ಶ್ರೀರಂಗಪಟ್ಟಣ ತಾಲೂಕಿನ ಗಾಮನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾರಸಿಂಗನಹಳ್ಳಿ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರು ಘಟಕ ಕೆಟ್ಟು ಹೋಗಿದ್ದರೂ ದುರಸ್ತಿ ಮಾಡಿಸಲು ಅಧಿಕಾರಿಗಳು ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ಚಿಕ್ಕಮಂಚಮ್ಮ ಆರೋಪಿಸಿದರು. ನಮ್ಮ ಗ್ರಾಮದಲ್ಲಿ ಇರುವ ಶುದ್ಧ ಕುಡಿಯುವ ನೀರಿನ ಘಟಕ 2 ತಿಂಗಳಿನಿಂದ ಕೆಟ್ಟು ಹೋಗಿದ್ದು, ಈ ಬಗ್ಗೆ ಗಾಮನಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ, ಕಾರ್ಯದರ್ಶಿ, ಗ್ರಾಮ ಪಂಚಾಯಿತಿ ಸದಸ್ಯರು, ಇಂಜಿನಿಯರ್ಗಳ ಗಮನಕ್ಕೆ ತಂದರೂ ಸಹ ದುರಸ್ತಿ ಮಾಡಿಸದೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಇದರಿಂದಾಗಿ ನಮ್ಮ ಗ್ರಾಮದ ಜನರಿಗೆ ಕುಡಿಯುವ ನೀರು ಸಿಗದೆ ತುಂಬ ತೊಂದರೆಯಾಗಿದೆ. ಅಲ್ಲದೆ ಅಕ್ಕಪಕ್ಕದ ಏಳೆಂಟು ಗ್ರಾಮಗಳ ಜನರು ಶುದ್ಧ ಕುಡಿಯುವ ನೀರು ಹಿಡಿದುಕೊಂಡು ಹೋಗಲು ನಮ್ಮ ಗ್ರಾಮಕ್ಕೆ ಬರುತ್ತಿದ್ದರು. ಈಗ ಕೆಟ್ಟು ಹೋಗಿರುವುದರಿಂದ ಅವರಿಗೂ ಸಹ ತೊಂದರೆಯಾಗಿದೆ ಎಂದರು.
ಸರ್, ನಮ್ಮ ಮಾಜಿ ಮೆಂಬರು ಕುಡಿ ನೀರಿಗೆ ಸಲುವಾಗಿ PDOರ್ಗೆ ಹೇಳಿ ಸರ್, ಹೇಳ್ದೆ ಸರ್, ಸೆಕ್ರೆಟರಿಗೆ ಹೇಳ್ದೋ, ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೂ ಹೇಳ್ದೋ. ಮಾರಸಿಂಗನಹಳ್ಳಿ ಗ್ರಾಮದಲ್ಲಿ ಹೇಳಿದ್ರು. ಅಕ್ಕಪಕ್ಕದ ಊರು ನೇರಿಕೆರೆ, ಗಾಮನಹಳ್ಳಿ, ಕೆರಮಣಕೊಪ್ಪಲು, ಕಾರ್ಕೆರೆ, ಏಕಕೊಪ್ಪಲು ಎಲ್ಲ ಶುದ್ಧ ನೀರು ಕುಡಿದ್ರಲ್ಲಿ ಸರ್. ಈಗ 2 ತಿಂಗಳಿಂದ ಕೆಟ್ಟೋಗಿ ಎಲ್ಲೂ ನೀರು ಸಿಗ್ತಾ ಇಲ್ಲ. ಕಾವಲಿಲೂ ನೀರಿಲ್ಲ, ಬೋರಲ್ಲೂ ನೀರಿಲ್ಲ. 5 ರೂಪಾಯಿ ಹಾಕ್ಬಿಟ್ಟು ಹೋಗೋರು ಜನರುಗಳೆಲ್ಲ ಭಾರಿ ತೊಂದರೆ ಆಗುತ್ತೆ ನಮಗೆ. ದಯವಿಟ್ಟು ಪ್ರತಾಪನ ಇಂಜಿನಿಯರ್ಗೂ ಹೇಳ್ದೆ ಸರ್, ಅವರು ಬರಲಿಲ್ಲ. ಶ್ರೀರಂಗಪಟ್ಟಣ ಮೇಡಮರ್ಗೂ ಹೇಳ್ದೆ ಸರ್, ಅವರು ಬರಲಿಲ್ಲ. ಯಾರು ಕ್ರಮ ತಕದನೆ ನಮ್ಮೂರಿನಲ್ಲಿ ಹಿಂಗೆ ಅನನ್ಯವಾಗಿ ನಡೀತಾ ಇದೆ. ಯಾರು ಕೆಲಸನಂದ್ರೆ ಮಾಡ್ತಾಯಿಲ್ಲ ಸರ್. ಎಲ್ಲ ಹುಟ್ಟು ಕಳ್ಳರು. ಮೀಟ್ರಿ ಹೋಟ್ಲಿಗೆ ಹೋಯ್ತಾರೆ, ಈ ದುಡ್ಡೆಲ್ಲ ತಗೊಂಡು ಅಲ್ಲಿ ತಿನ್ಕೊ ಬರ್ತಿರ್ತಾರೆ. ಬಂದು ಒಂದು ಸ್ವಲ್ಪ ಸಹ ನಿಂತ್ಕೊಳ್ಳಿ ಅಂದ್ರೂ ನಿಂತ್ಕೋಕ್ಕೂ ಅವಕಾಶ ಕೊಡ್ತಲ್ಲ. ಆಫೀಸ್ಗೆ 11 ಗಂಟೆಗೆ ಬರೋದು. ಇದು ಕ್ರಮನ, ಮಾರಸಿನಹಳ್ಳಿ ಕ್ರಮ ಅನ್ನೋದು ಒಬ್ಬರು ಮಾಡ್ತಾಯಿಲ್ಲ ಸರ್ ಯಾರಾದ್ರೂ. ಎಲ್ಲ ಹೇಳಿ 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 ಸಾಕಾಗಿ ನಮಗೂ ರೋಷ ಹಿಡ್ದೋಗಾರೆ. ಕುಡ್ಕಕ್ಕೆ ನೀರಿಲ್ಲ ನಮ್ಗೆ. ಒಂದು 2 ತಿಂಗಳಾಯ್ತು ಸರ್.
ಎಷ್ಟು ತಿಂಗಳಾಯ್ತು ಕೆಟ್ಟೋಗಿದ್ದು? ಹಾಂ ಹಾಂ ಹಾಂ
2 ತಿಂಗಳಿಂದ ಮಾಡ್ತೇವೆ. ಇವತ್ತು ಬರ್ತಾರೆ, ನಾಳೆಗೆ ಬರ್ತಾರೆ, ನಾಳೆಗೆ ಬರ್ತಾರೆ ಅಂದ್ರೆ ಹೊರತು ಒಂದು ದಿವಸ ಯಾರು ಬಂದಿದ್ರು ಪ್ರಬಲನೇ ನೋಡಿಲ್ಲ ಸರ್. ಬರೋದು, ದುಡ್ಡು ಕೊಡ್ಕೊಳ್ಳೋದು, ಹೊಂಟೋಗ್ಬಿಡೋದು. ಬರೋದು, ದುಡ್ಡು ಕೊಡ್ಕೊಳ್ಳೋದು, ಹೊಂಟೋಗೋದು. ಇವ್ರು ಬೇಕು ಬೇಕಂತ ತಿರ್ಗಾಡ್ದು ಹೋಗಿ ಹೋಗಿ. ಹಂಗಾಗಿ ನಮ್ಗೆ ದಯವಿಟ್ಟು ಇದು ಸ್ವಲ್ಪ ಸರಿಪಡಿಸ್ಕೊ ಅಂತ ನಾವು ಕೇಳ್ಕೊತೀವಿ ಸರ್.
ಗ್ರಾಮ ಪಂಚಾಯಿತಿ ಸದಸ್ಯರು ಗ್ರಾಮಸ್ಥರ ಮನವಿಗೆ ಸ್ಪಂದಿಸುತ್ತಿಲ್ಲ. ಅಲ್ಲದೆ ಗ್ರಾಮ ಪಂಚಾಯಿತಿಗೆ ಅಧಿಕಾರಿಗಳು ಸರಿಯಾದ ಸಮಯಕ್ಕೆ ಬರುತ್ತಿಲ್ಲ. ನಮ್ಮ ಗ್ರಾಮದಲ್ಲಿ ಬೋರ್ವೆಲ್ನಿಂದ ಬಿಡುತ್ತಿರುವ ನೀರು ಕೂಡ ಚೆನ್ನಾಗಿಲ್ಲ. ನಲ್ಲಿ ನೀರು ಕುಡಿದು ಜನರಿಗೆ ಆರೋಗ್ಯ ಹದಗೆಡುತ್ತಿದೆ. ಅಧಿಕಾರಿಗಳಿಗೆ ಹಲವಾರು ಬಾರಿ ಗಮನಕ್ಕೆ ತಂದರೂ ಇಂದು ನಾಳೆ ಎಂದು ಸಬೂಬು ಹೇಳುತ್ತಾ ಇದ್ದಾರೆ. ಆದ್ದರಿಂದ ಕೂಡಲೇ ನಮ್ಮ ಗ್ರಾಮದ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ದುರಸ್ತಿ ಮಾಡಿಸಿಕೊಡುವಂತೆ ಅವರು ಆಗ್ರಹಿಸಿದರು. ಬೇರೆ ನೀರಿನ ವ್ಯವಸ್ಥೆ ಏನಾರು ಇದೆಯಾ?
ಬೇರೆ ನೀರು ವ್ಯವಸ್ಥೆ ಆದ್ರೆ ಸರ್, ಬಿಟ್ರೆ ನಲ್ಲಿ ನೀರು ಬಿಡ್ತಾರೆ, ನೀರೇ ಇಲ್ಲ ಬೋರಲ್ಲಿ.
ಹಾಂ ಹಾಂ
ಅದು ಎಲ್ಲ ಬದಿ ಬನ್ನಿ ಬರೋದು. ಜನಗಳಿಗೆಲ್ಲ ಕಷಾಯ, ಕೆಮ್ಮು, ಜ್ವರ ಹಿಂಗಾಗಿ ಆಗಿ ಅಕ್ಕಪಕ್ಕದೂರು ಆಸ್ಪತ್ರೆ ಹೋದ್ರೆ ಕೊತ್ತತ್ತಿ, ಹೋದ್ರೆ ಮಂಡ್ಯ, ಹೋದ್ರೆ ಬನ್ನೂರು, ಹಿಂಗೆ ಆಗ್ಬಿಟ್ಟು ನಮ್ಮ ಊರು ಜನಗಳಿಗೆಲ್ಲ ಭಾರಿ ತೊಂದರೆ ಆಗದ.
ಹ್ಞೂ ಹ್ಞೂ
ಅಕ್ಕಪಕ್ಕದ ಹಳ್ಳಿಗೆ 7 ಊರು ಇಲ್ಲಿ ನೀರು ಕುಡಿಬೇಕಾದ್ರೆ ಮಾರಸಿಂಗನಹಳ್ಳಿ ನೀರು ತಗೊಂಡೋಗಿ ತಗೊಂಡೋಗಿ 2 ತಿಂಗಳಿಂದ ಒಂದು ಚೊಟ್ಟು ನೀರು ಬರ್ತಾ ಇಲ್ಲ.
ಹ್ಞೂ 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 ಹ್ಞೂ
ಬರ್ತಾರೆ ಸರ್, ವಾಟ್ರ್ ಸ್ವಲ್ಪ ರೆಡಿ ಮಾಡಿಕೊಡಿ ಸರ್ ಅಂದರೆ ಇನ್ನು ಬರ್ತಾರೆ ಮೇಡಮರ, ನಾಳೆ ಬರ್ತಾರೆ ಮೇಡಮರ ಅಂದರ ಹೊರ್ತು ಒಬ್ಬರು ಅದು ಕ್ರಮನೇ ತಗೋತಿಲ್ಲ ಸರ್.
PDO ಏನು ಹೇಳ್ತಾರೆ?
PD ಅವ್ರು ಬರ್ತಾರೆ ಹೇಳಿದೀವಿ ಅಂತಾರೆ, ಬಂದು ನೋಡೋಷ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ನೋಡ್ಬಿಡುದು, ಹೊಂಟ ಬಿಡುದು, ಬರೋದು ಆದಿಯಾಗಿ ಹೊಂಟ ಬಿಡುದು. ಸಡನ್ಗೆ ಕೂಗ್ತಾ ಇದ್ರೆ ಬರ್ತೀವಿ ಕಣಮ್ಮ ಅಂದ್ಬಿಟ್ಟು ಹಂಗೆ ಆಡಿ ಆಡಿ ಈಗ 2 ತಿಂಗಳಿಂದ ತಿಳ್ಕೊಂಬಂದದ. ದಯವಿಟ್ಟು ಇದು ಅನುಕೂಲಸ್ಥೆ ಮಾಡಿಕೊಟ್ರೆ ನಾಲ್ಕಾರು ಜನಕ್ಕೆ ಒಳ್ಳೇದು ಸರ್. ಅದರಿಂದ ನಮ್ಮ ಬೇಡ್ಕೊತಾವಿ ಒಬ್ಬರಿಂದ ದಯವಿಟ್ಟು ನಮ್ಮೂರ್ಗೆ ಫಸ್ಟು ನಮ್ಮೂರು ನಂಬರ್ಗಳೇ ಸರಿಗಿಲ್ಲ.
ಏನು ನಿಮ್ಮ ಹೆಸರೇನು?
ನಮ್ಮ ಹೆಸರು ಚಿಕ್ಕಮಂಚಮ್ಮರು ಸರ್.